ಗುರು, ಯಾಕೋ absolute barbeque ಊಟ ಮಾಡ್ಬೇಕು ಅನ್ಸ್ತಾ ಇದೆ, ಹೊರಡೋಣ ನಡಿ ಮತ್ತೆ, ಎತ್ತು ಬೈಕು.
ಹಾ ಫ್ರೆಂಡ್ಸ್, ಸಫೈರ್ ಸೆಂಟರ್ ಬಂದಿದ್ದು, ವೈಷ್ಣವಿ ಸಫೈರ್ಗೆ ಬಾರ್ಬಿಕ್ಯೂ ಊಟ ಮಾಡೋಣ ಅಂತ. ಸಡನ್ ಪ್ಲಾನ್, 6 ಗಂಟೆಗೆ ಅನ್ಕೊಂಡು 7 ಗಂಟೆಗೆಲ್ಲ ಬಂದ್ಬಿಟ್ಟಿದೀವಿ. ನೋಡೋಣ ಹೇಗಿರುತ್ತೆ ಅಂತ. ಸುನೀಲ ಧನರಾಜ್ ಜೊತೆ ಬಂದಿದೀವಿ ಬಾರ್ಬಿಕ್ಯೂಗೆ. ಬನ್ನಿ ಎಂಜಾಯ್ ಮಾಡೋಣ. ಫುಡ್ ಎಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಫುಲ್ ರಿಪಬ್ಲಿಕ್ ಡೇ ಥೀಮ್ ಹಾಕ್ಬಿಟ್ಟಿದ್ದಾರೆ, ಕ್ರೇಜಿ ಇದೆ. ಮೇಕಪ್ ಐಟಮ್ಸ್ ನಮಗ್ ಬೇಡ, ನಾವು ಡೈರೆಕ್ಟ್ ಊಟದ ಕಡೆ ಹೋಗೋಣ, ಬ್ಯಾಟಿಂಗ್ ಮಾಡೋಣ ಬನ್ನಿ. ಇಲ್ಲಿ ಫಿಶ್ ಸ್ಪಾ ಎಲ್ಲ ಇದೆ. ವೈಷ್ಣವಿ ಸಫೈರ್ ಸೆಕೆಂಡ್ ಫ್ಲೋರ್ ಅಲ್ಲಿ ಫುಡ್ ಕೋರ್ಟ್ ಇರೋದು. ಬೌಲ್ ಒಂದು 4-5 ರೆಸ್ಟೋರೆಂಟ್ಸ್ ಇದೆ. ಬನ್ನಿ ಆಬ್ಸಲ್ಯೂಟ್ ಬಾರ್ಬಿಕ್ಯೂನ ಟ್ರೈ ಮಾಡೋಣ.
Absolute barbeque ಅಲ್ಲಿ ಫಸ್ಟ್ ಈ ತರ ಕೆಂಡ ತಗೊಂಬಂದ್ ಇಡ್ತಾರೆ. ಸೊ ಯೂಶಲಿ ವೆಜ್ಗೆ 750 ರೂಪಾಯಿ ಇರುತ್ತೆ ಅಂಡ್ ನಾನ್ ವೆಜ್ಗೆ 850 ರೂಪಾಯಿಂದ 900 ರೂಪಾಯಿ ಇರುತ್ತೆ. ನೀವು ಸ್ವಲ್ಪ ಬೇಗ ಬಂದ್ರೆ ನಿಮ್ಗೆ ಅರ್ಲಿ ಬರ್ಡ್ ಆಫರ್ ಸಿಕ್ಕಿ ಎರಡಕ್ಕೂ ಕೂಡ ನಿಮ್ಗೆ 750 ರೂಪಾಯಿ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಬಾರ್ಬಿಕ್ಯೂ ಅಲ್ಲಿ ಸ್ಟಾರ್ಟಿಂಗ್ ಕಾರ್ನ್ಸು ಮತ್ತೆ ಸ್ಟಾರ್ಟರ್ಸ್ ನ ಸರ್ವ್ ಮಾಡ್ತಾರೆ. ಇದರಲ್ಲಿ ನಿಮ್ಗೆ ನಾನ್ ವೆಜ್ ಅಲ್ಲಿ ಫಿಶ್, ಪ್ರಾನ್ಸು, ಚಿಕನ್ ನ ಕೊಟ್ರೆ, ವೆಜ್ ಅಲ್ಲಿ ಫ್ರೂಟ್ಸ್ ಜೊತೆಗೆ ಮಶ್ರೂಮ್ ಮತ್ತೆ ಪನ್ನೀರ್ನ ಕೊಡ್ತಾರೆ. ಸೊ ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ನಾನು ಪನ್ನೀರ್ ಮತ್ತೆ ಮಶ್ರೂಮ್ನ ಎಂಜಾಯ್ ಮಾಡಿದೆ. ನನ್ನ ಫ್ರೆಂಡ್ಸ್ ನಾನ್ ವೆಜಿಟೇರಿಯನ್ ಅವರು ನಾನ್ ವೆಜಿಟೇರಿಯನ್ ಎಂಜಾಯ್ ಮಾಡಿದ್ರು. ಇಲ್ಲಿ ನೋಡಿದ್ರೆ ಶಾರ್ಕ್ಸು, ರ್ಯಾಬಿಟ್ಸು, ಆಕ್ಟೋಪಸ್ಸು ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಡಿಶಸ್ನ ನೀವು ಟ್ರೈ ಮಾಡ್ಬೋದು ಸ್ಟಾರ್ಟರ್ಸ್ ಆದ್ಮೇಲೆ. ಈ ಕಡೆ ನೀವು ಚೆಕ್ ಮಾಡಿದ್ರೆ ಡಿಸೈನ್ ಡಿಸೈನ್ ಆಗಿ ಅವರು ಕ್ಲೇಯಲ್ಲಿ ಮಾಡಿರ್ತಾರೆ. ಫ್ರೆಶ್ ಮೀನ್ ಕೂಡ ಇವತ್ತಿತ್ತು. ಸೊ ಅಡ್ಜಸ್ಟ್ ಮಾಡ್ಕೋಬೇಕು ತುಂಬಾ ವೆಜಿಟೇರಿಯನ್ಸ್ ಇದ್ರೆ. ಈ ಕಡೆ ಬಂದ್ರೆ ಚಾಟ್ಸ್ ಆಗಿರ್ಬೋದು, ನಿಮ್ಗೆ panipuri, masala puri and north Indian chaats ಕೂಡ ನಿಮ್ಗೆ ಸಿಗುತ್ತೆ. ನಾನ್ ವೆಜ್ ಕೂಡ ಸಿಗುತ್ತೆ. ಮೈನ್ ಕೋರ್ಸ್ಗೆ ಬಂದ್ರೆ ವೆಜ್ ಬಿರಿಯಾನಿ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಅಥವಾ ಒಂದು ದಾಲ್ ತಡ್ಕ ಆಗಿರ್ಬೋದು, ಅಥವಾ ದಾಲ್ ಆಗಿರ್ಬೋದು, ಈ ತರ ಎಲ್ಲ ಒಂದು ಕರಿ ಜೊತೆ ನಿಮ್ಗೆ ಸಿಗುತ್ತೆ. ನಾನ್ ಕೂಡ ನೀವು ಆರ್ಡರ್ ಮಾಡ್ಬೋದು. ಸೊ ವೆಜ್ ಬಿರಿಯಾನಿ ಕೂಡ ಅವೈಲಬಲ್ ಇತ್ತು. ಟೇಸ್ಟ್ ಓಕೆ ಓಕೆ, 10ಗೆ 8 ಕೊಡ್ಬೋದು. ಸೊ ಮಲಾಯಿ ಕೋಫ್ತಾ ಆಗಿರ್ಬೋದು, ಎಷ್ಟೊಂದು ಡಿಶಸ್ ಇತ್ತು. ಅದಾದ್ಮೇಲೆ ಸ್ವೀಟ್ಸ್ ಅಲ್ಲಿ ಜಿಲೇಬಿ ಮತ್ತೆ ಹಲ್ವಾ ತರ ಇತ್ತು, ಅದ್ರ ಜೊತೆ ಶಾವಿಗೆ ಪಾಯಸ ತರ ಮಾಡಿದ್ರು. ಬ್ರೌನಿ ಕೂಡ ಅವೈಲಬಲ್ ಇತ್ತು. ಈ ಕಡೆ ನಾನ್ ವೆಜ್ ಸೈಡ್ ಬಂದ್ರೆ ಹಪ್ಳ ಎಲ್ಲ ಇಟ್ಟಿರ್ತಾರೆ. ಈ ಕಡೆ ನಾನ್ ವೆಜ್ ಬಿರಿಯಾನಿ ಕೂಡ ಅವೈಲಬಲ್ ಇರುತ್ತೆ. ಚಿಕನ್ ಬಿರಿಯಾನಿ ಇಟ್ಟಿದ್ರು, ಇದನ್ನು ಕೂಡ ಟೇಸ್ಟ್ ಮಾಡ್ಬೋದು ನೀವು. ಅಂಡ್ ಚಿಕನ್ ಕರೀಸ್ ಕೂಡ ಅವೈಲಬಲ್ ಇರುತ್ತೆ ಅಂಡ್ ರೈಸ್ ಕೂಡ ಅವೈಲಬಲ್ ಇರುತ್ತೆ. ಸೊ ರಿಪಬ್ಲಿಕ್ ಡೇ ಥೀಮ್ ಆಗಿರೋದ್ರಿಂದ ಎಲ್ಲಾ ಕೇಕು ರಿಪಬ್ಲಿಕ್ ಡೇ ಕಲರ್ಸ್ ಅಲ್ಲಿ ಮಾಡಕ್ಕೆ ಟ್ರೈ ಮಾಡಿದ್ರು.
ಒಂದು ಆರೆಂಜ್, ವೈಟ್, ಗ್ರೀನ್ ಕಲರ್ ಅಲ್ಲಿ ಎಲ್ಲಾ ತರದ ಪೇಸ್ಟ್ರೀಸ್ ಅವೈಲೇಬಲ್ ಇತ್ತು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಪೇಸ್ಟ್ರೀಸು. ನಾವು ಒಂದು ಪ್ಲೇಟಲ್ಲಿ ಹಾಕೊಂಡ್ಬಂದು ಟ್ರೈ ಮಾಡೋಣ ಅಂತ ಹೇಳಿ ಡೆಸರ್ಟ್ಸ್ ಕೂಡ ಮುಗಿಸ್ಬಿಟ್ವಿ. absolute barbeque ಅಂದ್ರೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇರುತ್ತೆ ಊಟದ್ದು, ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು.
ಫ್ರೆಂಡ್ಸ್, ಸಖತ್ತಾಗಿತ್ತು. ಒಂದೊಳ್ಳೆ ಫುಲ್ ಮೀಲ್ಸ್ ಐಟಮ್ಸ್ ಇಷ್ಟ ಆಯ್ತು ಅನ್ಕೋತೀನಿ. ನೀವು ಬಂದ್ರೆ ಅಬ್ಸಲ್ಯೂಟ್ ಬಾರ್ಬಿಕ್ಯೂಸ್ ಕಡೆ ಬನ್ನಿ. ಇಲ್ಲೇ ವೈಷ್ಣವಿ ಸಫೈರ್ ಗೊರಗುಂಟೆಪಾಳ್ಯ ಹತ್ರ ಇದೆ, ಯಶವಂತಪುರ್.
ಅಯ್ಯೋ, ಪ್ರಮೋಷನ್ ಎಲ್ಲ ಏನೂ ಇಲ್ಲ ಗುರು, ಚಾನಲ್ ಅಷ್ಟು ಬೆಳೆದಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನೋಡೋಣ.